ramya krishna ತೊಂಬತ್ತರ ದಶಕದ ಬಹು ಬೇಡಿಕೆಯ ನಟಿ. ಸೌತ್ ಸಿನಿ ರಂಗದ ಟಾಪ್ ಹೀರೋಯಿನ್. ತಮ್ಮ ಅಭಿನಯ ಸೌಂದರ್ಯದಿಂದ ಅಪಾರ ಅಭಿಮಾನಿಗಳ ಮನ ಗೆದ್ದ ಚೆಲುವೆ. ಇಂದಿಗೂ ಸಹ ಈ ಸುಂದರಿಗೆ ಪ್ರತ್ಯೇಕ ಅಭಿಮಾನಿ ಬಳಗವಿದೆ. ಇದೀಗ ಇತ್ತೀಚೆಗೆ ramya krishna ನೀಡಿರುವ ಹೇಳಿಕೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿದೆ. ramya krishna ಅವರ ಬಗ್ಗೆ ಹೆಚ್ಚಾಗಿ ಹೇಳುವ ಅಗತ್ಯವಿಲ್ಲ, ಈ ನಟಿ ಎಲ್ಲರಿಗೂ ಚಿರಪರಿಚಿತೆ. ಮಲಯಾಳಂ ಸಿನಿಮಾ ನೇರಂ ಪುರಲುಂಬೋರ್ ಸಿನಿಮಾದ ಮೂಲಕ ಸಿನಿ ವೃತ್ತಿ ಪ್ರಾರಂಭಿಸಿದರು. ವಿಷ್ಣುವರ್ಧನ್ ನಟನೆಯ ಕೃಷ್ಣ ರುಕ್ಮಿಣಿ ಸಿನಿಮಾದ ಮೂಲಕ ಸ್ಯಾಂಡಲ್ವುಡ್ಗೆ ಪರಿಚಯವಾದ ನಟಿ ಸಾಕಷ್ಟು ಕನ್ನಡ ಸಿನಿಮಾದಲ್ಲಿ ನಟಿಸಿದ್ದಾರೆ. ಇನ್ನು ಇತ್ತೀಚೆಗೆ ಸಂದರ್ಶನವೊಂದರಲ್ಲಿ ramya krishna casting couch ಬಗ್ಗೆ ಧ್ವನಿ ಎತ್ತಿದ್ದಾರೆ. ಇಂಡಸ್ಟ್ರಿಯಲ್ಲಿ ಸ್ಟಾರ್ ಆಗಬೇಕೆಂದರೆ ನಿರ್ದೇಶಕರು ಅಥವಾ ಹೀರೋಗಳ ಇಷ್ಟಾರ್ಥಗಳನ್ನು ಪೂರೈಸಬೇಕು, ಅವರ ಬೆಡ್ರೂಮ್ಗೆ ಹೋಗಬೇಕು ಎಂದು ಹೇಳಿ ಎಲ್ಲರಿಗೂ ಅಚ್ಚರಿ ಮೂಡಿಸಿದ್ದರು. ಅಷ್ಟೇ ಅಲ್ಲದೆ ಹೀರೋಯಿನ್ ಆಗಲು ಎಲ್ಲೋ ರಾಜಿ ಮಾಡಿಕೊಳ್ಳಬೇಕು, ಇಲ್ಲದಿದ್ದರೆ ನಮ್ಮ ಕೆರಿಯರ್ ಅಲ್ಲಿಗೆ ನಿಂತು ಹೋಗುತ್ತದೆ ಎಂದರೆ ಅತಿಶಯೋಕ್ತಿ ಇಲ್ಲ. ಅದಕ್ಕಾಗಿಯೇ ಕೆಲವೊಮ್ಮೆ ಕೆಲವರಿಗೆ ಶರಣಾಗಬೇಕಾಗುತ್ತದೆ ಎಂದು ramya krishna ಹೇಳಿದ್ದಾರೆ. ಸದ್ಯ ನಟಿಯ ಹೇಳಿಕೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿವೆ. ತೊಂಬತ್ತರ ದಶಕದಲ್ಲಿ ramya krishna ಅವರನ್ನು ನೋಡಲೆಂದೇ ಜನ ಚಿತ್ರಮಂದಿರಕ್ಕೆ ಬರುತ್ತಿದ್ದರು. ಅಂದಿನ ಸಿನಿರಸಿಕರ ಕನಸಿನ ರಾಣಿಯಾಗಿದ್ದರು ನಟಿ ramya krishna. ಇತ್ತೀಚೆಗೆ ನಟಿ ಜೈಲರ್ ಸಿನಿಮಾದಲ್ಲಿ ಕಾಣಿಸಿಕೊಂಡಿದ್ದರು. ಹಲವು ವರ್ಷಗಳ ನಂತರ ರಜನಿಕಾಂತ್ ಅವರ ಜೊತೆ ತೆರೆ ಹಂಚಿಕೊಂಡಿದ್ದರು. ಈ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಗಿದೆ. ರಮ್ಯಾ bhavana menon ಯಾರಿಗೆ ಗೊತ್ತಿಲ್ಲ ಹೇಳಿ? ಸೌತ್ನ ಸ್ಟಾರ್ ನಟಿ. ಬಹುಭಾಷೆಯಲ್ಲಿ ತಮ್ಮದೇ ಆದ ನಟನೆ ಮತ್ತು ಅಂದ ಚೆಂದದ ಮೂಲಕವೇ ಗಮನ ಸೆಳೆದ ನಟಿ. ಮೂಲ ಮಲಯಾಳಿಯಾದರೂ ಕನ್ನಡಿಗರಿಗೂ ಈ ನಟಿ ಮನೆಯವಳಿದ್ದಂತೆ. ನಮ್ಮ ನೆಲದ ಹೆಣ್ಣುಮಗಳು ಅನ್ನೋ ಮಟ್ಟಿಗೆ ಕರುನಾಡ ಮನೆ ಮಂದಿಯನ್ನು ಸೆಳೆದಿದ್ದಾರೆ. ಸಾಲು ಸಾಲು ಸಿನಿಮಾಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ಬರೀ ನಟನೆಯಷ್ಟೇ ಅಲ್ಲ, ಒಂದಷ್ಟು ಕಾಂಟ್ರವರ್ಸಿ ಗಾಸಿಪ್ಗಳಿಂದಲೂ ಭಾವನಾ ಆಗಾಗ ಸುದ್ದಿಯ ಮುನ್ನೆಲೆಯಲ್ಲಿರುತ್ತಾರೆ. ಎರಡು ಸಾವಿರ ಎರಡರಲ್ಲಿ ಮಲಯಾಳಂನ ನಮ್ಮಲ್ ಸಿನಿಮಾ ಮೂಲಕ ಶುರುವಾದ bhavana menon ಅವರ ಸಿನಿಮಾ ಜರ್ನಿ ಅದಾದ ಬಳಿಕ ತಮಿಳು, ಕನ್ನಡ, ತೆಲುಗಿಗೂ ವ್ಯಾಪಿಸಿತು. ಎರಡು ಸಾವಿರ ಹತ್ತರಲ್ಲಿ ದುನಿಯಾ ಸೂರಿ ನಿರ್ದೇಶನದ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ನಟನೆಯ ಜಾಕಿ ಚಿತ್ರದ ಮೂಲಕ ಸ್ಯಾಂಡಲ್ವುಡ್ ಅಂಗಳ ತಲುಪಿದ ಭಾವನಾ ಚೊಚ್ಚಲ ಸಿನಿಮಾ ಮೂಲಕವೇ ಲಕ್ಕಿ ನಾಯಕಿ ಎಂಬ ವಿಶೇಷಣದ ಜೊತೆಗೆ ಚಂದನವನಕ್ಕೆ ಆಗಮಿಸಿದರು. ಅದಾದ ಮೇಲೆ ವಿಷ್ಣುವರ್ಧನ, ರೋಮಿಯೋ, ಬಚ್ಚನ್ ಯಾರೇ ಕೂಗಾಡಲಿ ಹೀಗೆ ಸಾಲು ಸಾಲು ಚಿತ್ರಗಳಲ್ಲಿ ನಟಿಸಿದರು. ಕದ್ದು ಮುಚ್ಚಿ ಮದುವೆ, ಗರ್ಭಪಾತ ವದಂತಿ ಹೀಗೆ ಸೌತ್ನ ಚಿತ್ರೋದ್ಯಮದಲ್ಲಿ ಬಿಜಿಯಾಗಿರುವಾಗಲೇ ಇದೇ ಭಾವನಾ ಬಗ್ಗೆ ಬಗೆ ಬಗೆ ಗಾಸಿಪ್ಗಳು ಹರಿದಾಡಲಾರಂಭಿಸಿದವು.
ಮಲಯಾಳಿ ನಟ ಅನೂಪ್ ಮೆನನ್ ಜೊತೆಗೆ ಭಾವನಾ ಮದುವೆಯೂ ಆಯಿತೆಂದು ಪುಕಾರು ಹಬ್ಬಿಸಿದರು. ಅಷ್ಟೇ ಅಲ್ಲ, ಒಂದಲ್ಲ ಎರಡಲ್ಲ ನಾಲ್ಕೈದು ಸಲ ಗರ್ಭಪಾತವೂ ಆಗಿದೆ ಎಂದು ವದಂತಿಗಳು ಹರಿದಾಡಿದವು. ಆ ಸಮಯದಲ್ಲಿಯೇ bhavana menon ಸತ್ತೇ ಹೋದರು ಎಂದು ಸುಳ್ಳು ಸುದ್ದಿಗಳನ್ನು ಹಬ್ಬಿಸಿದರು. ಆ ಬಗ್ಗೆ ಸ್ಪಷ್ಟನೆ ನೀಡಿ ನೀಡಿಯೇ ಸುಸ್ತಾಗಿ ಹೋಗಿದ್ದರು ಭಾವನಾ. ಈಗ ಮತ್ತೆ ಅದೇ ವಿಚಾರದ ಬಗ್ಗೆ ಮಾತನಾಡಿದ್ದಾರೆ. ನಡಿಕರ್ ಪ್ರಚಾರದ ವೇಳೆ ಗಾಸಿಪ್ ನೆನಪು. ಸದ್ಯ ಮಲಯಾಳಂನಲ್ಲಿ ನಡಿಕರ್ ಚಿತ್ರ ಬಿಡುಗಡೆಯ ಹೊಸ್ತಿಲಲ್ಲಿದೆ. ಟಿ ವಿನೋದ್ ಥಾಮಸ್ ಜೊತೆಗೆ ನಾಯಕಿಯಾಗಿ ನಟಿಸಿದ್ದಾರೆ. ಆ ಚಿತ್ರ ಬಿಡುಗಡೆಯಾಗುತ್ತಿದೆ. ಹೀಗಿರುವಾಗಲೇ ಈ ಸಿನಿಮಾ ಪ್ರಚಾರಕ್ಕಾಗಿ ಸಂದರ್ಶನಗಳನ್ನು ನೀಡುತ್ತಿದ್ದಾರೆ. ಹೀಗಿರುವಾಗ ಏಳೆಂಟು ವರ್ಷಗಳ ಹಿಂದೆ ಹರಿದಾಡಿದ್ದ ಗಾಸಿಪ್ಗಳ ಬಗ್ಗೆ ಮತ್ತೆ ಸಂದರ್ಶನದಲ್ಲಿ ಮಾತನಾಡಿದ್ದಾರೆ. ಮುಖ ಎತ್ತಿಕೊಂಡು ಹೋಗದ ಪರಿಸ್ಥಿತಿಯೇ ನಿರ್ಮಾಣವಾಗಿತ್ತು. ಅಷ್ಟೊಂದು ಕೆಟ್ಟದಾಗಿ ಜನ ನನ್ನನ್ನು ಬಿಂಬಿಸಿದ್ದರು ಎಂದು ನಗುತ್ತಲೇ ಹೇಳಿದ್ದಾರೆ ಭಾವನಾ. ನಾನು ಸತ್ತೇ ಹೋದೆ ಎಂಬ ಪುಕಾರು ಹಬ್ಬಿಸಿದ್ರು. ನನ್ನ ಮತ್ತು ಅನೂಪ್ ಮೆನನ್ ಮದುವೆ ಆಯಿತೆಂದು ಸುಳ್ಳು ಸುದ್ದಿ ಹಬ್ಬಿಸಿದರು. ಹಲವು ಬಾರಿ ಅಬಾರ್ಷನ್ ಆಯ್ತು, ನಾನು ಸತ್ತೆ ಎಂದೇ ವದಂತಿ ಹರಡಿತು. ಹೊರಗೆ ಹೇಳಲಾಗದ ಎಷ್ಟೋ ವಿಷಯಗಳನ್ನು ನಾನು ಕೇಳಿದ್ದೇನೆ. ನಾನು ಅಮೆರಿಕಕ್ಕೆ ಹೋಗಿ ಗರ್ಭಪಾತ ಮಾಡಿಸಿಕೊಂಡೆ. ಆಲುವಾದಲ್ಲಿ ಗರ್ಭಪಾತ, ಕೊಚ್ಚಿಯಲ್ಲಿ ಗರ್ಭಪಾತ, ಚೆನ್ನೈನಲ್ಲಿ ಗರ್ಭಪಾತ, ಹೀಗೆ ನಾಲ್ಕೈದು ಸಲ ಗರ್ಭಪಾತವಾಯಿತು ಎಂದಿದ್ದರು. ಅಬಾರ್ಷನ್ನಿಂದಲೇ ಸತ್ತೆ ಎಂದು ಹೇಳಿದರು. ಆದರೆ ಈಗ ಅದರ ಬಗ್ಗೆ ಏನನ್ನೂ ಕೇಳಬೇಡಿ. ಈಗ ಆ ಮಾತುಗಳನ್ನು ಕೇಳಲು ನನ್ನಿಂದಾಗದು. ಆ ಸಮಯದಲ್ಲಿ ಇಂಥ ಮಾತು ಕೇಳಲು ಆಘಾತ ಎನಿಸುತ್ತಿತ್ತು. ಈಗ ಹಾಗೆ ಅನಿಸುವುದಿಲ್ಲ ಎಂದಿದ್ದಾರೆ ಭಾವನಾ. ಇನ್ನು ಸಿನಿಮಾ ವಿಚಾರಕ್ಕೆ ಬಂದರೆ ಕನ್ನಡದಲ್ಲಿ ಉತ್ತರಕಾಂಡ ಚಿತ್ರಕ್ಕೂ ಭಾವನಾ ನಾಯಕಿಯಾಗಿದ್ದಾರೆ. Pink Note, Hunt the Door cinema ಕೆಲಸಗಳಲ್ಲಿ ಭಾವನಾ ಬಿಜಿಯಾಗಿದ್ದಾರೆ. ಭಾರತೀಯ ಸಿನಿಮಾ ರಂಗ ಕಂಡ ಖ್ಯಾತ ಖಳನಟಿ ಅರುಣಾ ಇರಾನಿ ಬರೀ ಒಂದೇ ಭಾಷೆಗೆ ಸೀಮಿತವಾಗದ ನಟಿ. ಭಾರತದ ಎಲ್ಲ ಸಿನಿಮಾ ರಂಗಗಳಲ್ಲೂ ತಮ್ಮ ನಟನಾ ಕೌಶಲ ಪ್ರದರ್ಶಿಸಿ ಆ ನೆಲದ ಸಿನಿಮಾಭಿಮಾನಿಗಳಿಂದ ಮೆಚ್ಚುಗೆ ಪಡೆದಿದ್ದಾರೆ. ಅದರಲ್ಲೂ ಬಾಲಿವುಡ್ ಜೊತೆಗೆ ಸೌತ್ ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು ಮಾಡಿದ ಅರುಣಾ ಇರಾನಿ ತಮ್ಮ ವೃತ್ತಿ ಜೀವನದಲ್ಲಿ ಐನೂರಕ್ಕೂ ಅಧಿಕ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಕೇವಲ ತಮ್ಮ ಹತ್ತನೇ ವಯಸ್ಸಿನಲ್ಲಿಯೇ ಬಣ್ಣದ ಲೋಕಕ್ಕೆ ಬಂದ ಅರುಣಾ ಮತ್ತೆಂದು ಹಿಂದೆ ತಿರುಗಿ ನೋಡುವ ಪ್ರಸಂಗ ಬರಲೇ ಇಲ್ಲ. ಒಂದು ಸಾವಿರ ಒಂಬೈನೂರ ಐವತ್ತೆಂಟರಲ್ಲಿ ಶಿಕ್ವಾ ಸಿನಿಮಾದಲ್ಲಿ ಬಾಲ ಕಲಾವಿದೆಯಾಗಿ ನಟಿಸಿದ್ದ ಅರುಣಾ ಅದಾದ ಮೇಲೆ ಸಾಲು ಸಾಲು ಚಿತ್ರಗಳ ಅವಕಾಶಗಳನ್ನು ಪಡೆಯುತ್ತಲೇ ಹೋದರು. ತಮ್ಮ ಸಿನಿಮಾ ವೃತ್ತಿ ಜೀವನದಲ್ಲಿ ಬಹುತೇಕ ನೆಗೆಟಿವ್ ಶೇಡ್ ಪಾತ್ರಗಳನ್ನೇ ನಿರ್ವಹಿಸಿದ ಈ ನಟಿ ಖಳನಾಯಕಿಯಾಗಿಯೇ ತಮ್ಮ ಗತ್ತು ಪ್ರದರ್ಶಿಸಿದ್ದೇ ಹೆಚ್ಚು. ಅದ್ಯಾವ ಮಟ್ಟಿಗೆ ಎಂದರೆ ನಿಜ ಜೀವನದಲ್ಲಿಯೂ ಎದುರಾದರೂ ಲೇಡಿ ವಿಲನ್ ಬಂದ್ರು ಎಂದೇ ಅವರನ್ನು ಸಂಬೋಧಿಸುತ್ತಿದ್ದರಂತೆ. ಅಷ್ಟೊಂದು ಪ್ರಭಾವ ಬೀರಿತ್ತು ಅವರ ಗ್ರೇ ಶೇಡ್ ಪಾತ್ರ. ಇಂದಿಗೂ ಸಿನಿಮಾ ರಂಗದಲ್ಲಿ ಸಕ್ರಿಯರಾಗಿರುವ ಈ ನಟಿ ಹಿಂದಿ ಕಿರುತೆರೆಯಲ್ಲೂ ನಟಿಸುತ್ತಿದ್ದಾರೆ.
ಈಗ ಇವರಿಗೆ ಎಪ್ಪತ್ತೇಳು ವರ್ಷ ವಯಸ್ಸು. ಕನ್ನಡದಲ್ಲಿ ಒಂದು ಸಾವಿರ ಒಂಬೈನೂರ ತೊಂಬತ್ಮೂರು ತೆರೆಗೆ ಬಂದಿದ್ದ ಅಣ್ಣಯ್ಯ ಸಿನಿಮಾದಲ್ಲಿಯೂ ನಾಗಮಣಿಯಾಗಿ ನಟಿಸಿದ್ದರು ಅರುಣಾ ಇರಾನಿ. ರಾ ರಾಜೇಂದ್ರ ಬಾಬು ನಿರ್ದೇಶನದಲ್ಲಿ ಮೂಡಿಬಂದ ಈ ಸಿನಿಮಾದಲ್ಲಿ ಕ್ರೇಜಿ ಸ್ಟಾರ್ ರವಿಚಂದ್ರನ್, ಮಧು ನಾಯಕ ನಾಯಕಿಯಾಗಿದ್ದರು. ಕಥಾನಾಯಕ ಅಣ್ಣಯ್ಯನ ತಾಯಿಯಾಗಿ ಅರುಣಾ ಕನ್ನಡಕ್ಕೆ ಆಗಮಿಸಿದ್ದರು. ಈ ಬಣ್ಣದ ಜಗತ್ತನ್ನು ಹೊರತುಪಡಿಸಿ ವೈಯಕ್ತಿಕ ಬದುಕಲ್ಲೂ ಒಂದಷ್ಟು ಏರಿಳಿತ ಕಂಡಿದ್ದಾರೆ ಈ ನಟಿ. ಸಿನಿಮಾಗಳ ಜೊತೆಗೆ ಗೌಪ್ಯ ಮದುವೆ ವಿಚಾರಕ್ಕೆ ಆಗಿನ ಕಾಲದಲ್ಲಿ ಸುದ್ದಿಯಾಗಿದ್ದರು ಅರುಣಾ. ಇತ್ತೀಚೆಗಷ್ಟೇ ಸಂದರ್ಶನದಲ್ಲಿ ಗೌಪ್ಯ ಮದುವೆಯ ಬಗ್ಗೆ ಅರುಣಾ ಮಾತನಾಡಿದ್ದರು. ಬಾಲಿವುಡ್ನಲ್ಲಿ ನಿರ್ದೇಶಕರಾಗಿ, ಬರಹಗಾರರಾಗಿ ಗುರುತಿಸಿಕೊಂಡಿದ್ದ ಕುಕು ಕೊಹ್ಲಿ ಜೊತೆಗೆ ತಮ್ಮ ನಲವತ್ನಾಲ್ಕನೇ ವಯಸ್ಸಿನಲ್ಲಿ ನಟಿ ಅರುಣಾ ಇರಾನಿ ಗೌಪ್ಯವಾಗಿ ಮದುವೆಯಾಗಿದ್ದರು. ಆ ಮದುವೆಯ ವಿಚಾರ ತನಗೂ ಮತ್ತು ಪತಿಗೆ ಬಿಟ್ಟು ಬೇರೆ ಯಾರ ಗಮನಕ್ಕೂ ತಂದಿರಲಿಲ್ಲ ಅರುಣಾ. ಅದಕ್ಕೆ ಕಾರಣ ಕುಕು ಕೊಹ್ಲಿ ಓರ್ವ ವಿವಾಹಿತ. ಅವರಿಗೆ ಅದಾಗಲೇ ಮದುವೆ ಆಗಿತ್ತು. ಮುದ್ದಾದ ಹೆಂಡತಿ, ಮಕ್ಕಳು ಇದ್ದವು. ತನ್ನಿಂದ ಈ ಕುಟುಂಬ ಒಡೆಯುತ್ತೆ ಎಂಬ ಕಾರಣಕ್ಕೆ ಗೌಪ್ಯವಾಗಿ ಮದುವೆಯಾಗಿದ್ದರು. ಜತೆಗೆ ಮಕ್ಕಳನ್ನು ಮಾಡಿಕೊಂಡಿರಲಿಲ್ಲ ಅರುಣಾ. ಕುಕು ಕೊಹ್ಲಿ ವಿವಾಹಿತ ವ್ಯಕ್ತಿಯಾಗಿದ್ದರಿಂದ ನಾನು ನಮ್ಮ ಮದುವೆಯ ಬಗ್ಗೆ ಯಾರಿಗೂ ಹೇಳಲಿಲ್ಲ. ನನ್ನ ಈ ಮದುವೆಯ ವಿಚಾರ ಹೊರಬಂದು ರಾದ್ಧಾಂತ ಆಗುತ್ತೋ ಎಂಬ ಭಯವೂ ನನಗಿತ್ತು. ಪತ್ನಿ ಮಕ್ಕಳೊಂದಿಗೆ ಕುಕು ಕೊಹ್ಲಿ ಸೆಟ್ಗೆ ಬರುತ್ತಿದ್ದರು. ಆ ಬಗ್ಗೆ ನನಗೆ ಗೊತ್ತಿತ್ತು. ಆದರೂ ಮದುವೆ ಆಗಲೇಬೇಕು ಎಂಬುದು ನಮ್ಮಿಬ್ಬರ ಪಾಲಿನ ಕಠಿಣ ನಿರ್ಧಾರವಾಗಿತ್ತು. ಹೇಗೋ ಒಂದು ಸಾವಿರ ಒಂಬೈನೂರ ತೊಂಬತ್ತರಲ್ಲಿ ಮದುವೆಯಾದೆವು. ನನ್ನನ್ನು ಮದುವೆಯಾಗಲು ಕುಕು ಕೊಹ್ಲಿ ದೊಡ್ಡ ಹೋರಾಟವನ್ನೇ ಮಾಡಿದ. ಇಷ್ಟೆಲ್ಲ ಆದ ಮೇಲೆ ನಾವು ಮಕ್ಕಳು ಮಾಡಿಕೊಳ್ಳುವುದು ಸರಿಯಾದ ನಿರ್ಧಾರವಲ್ಲ ಎಂದೆನಿಸಿ ಮಕ್ಕಳನ್ನು ಮಾಡಿಕೊಳ್ಳಲಿಲ್ಲ ಎಂದು ಸಂದರ್ಶನದಲ್ಲಿ ಹೇಳಿಕೊಂಡಿದ್ದಾರೆ ಅರುಣಾ ಇರಾನಿ. ಚಿತ್ರರಂಗದಲ್ಲಿ ಒಂದು ಸಮಯದಲ್ಲಿ ಮೀಟೂ ಅಭಿಯಾನ ಭಾರೀ ಸಂಚಲನವನ್ನೇ ಸೃಷ್ಟಿಸಿತು. ಈ ಅಭಿಯಾನದಿಂದಾಗಿ ಅನೇಕ ನಟಿಯರು ತಾವು ಎದುರಿಸಿದ ದೈಹಿಕ ಕಿರುಕುಳದ ಬಗ್ಗೆ ಮುಕ್ತವಾಗಿ ಮಾತನಾಡಿದರು. ಇದರಿಂದಾಗಿ ಅನೇಕ ನಿರ್ಮಾಪಕರು ಮತ್ತು ನಿರ್ದೇಶಕರ ಕರಾಳ ಮುಖವಾಡ ಬಯಲಿಗೆ ಬಂದಿತು. ಆದರೆ ಆ ನಂತರದಲ್ಲಿ ಕಾರಣಾಂತರಗಳಿಂದ ಮೀಟು ಅಭಿಯಾನ ತಣ್ಣಗಾಯಿತು. ಆದರೂ ಒಂದಿಲ್ಲೊಬ್ಬರು ತಮಗಾದ ಕಹಿ ಅನುಭವಗಳನ್ನು ಹೇಳಿಕೊಳ್ಳುತ್ತಲೇ ಇರುತ್ತಾರೆ. ಇದೀಗ ಸ್ಟಾರ್ ನಟಿಯೊಬ್ಬರು ತಮ್ಮ ವೃತ್ತಿ ಜೀವನದ ಆರಂಭದಲ್ಲಿ ನಡೆದ ಘಟನೆಯ ಬಗ್ಗೆ ಮಾತನಾಡಿದ್ದಾರೆ. ನಿರ್ದೇಶಕರೊಬ್ಬರಿಂದ ತಾವು ಎದುರಿಸಿದ ತೊಂದರೆಯ ಬಗ್ಗೆ ಹಂಚಿಕೊಂಡಿದ್ದಾರೆ. ಮೂರೂವರೆ ದಶಕಗಳ ಹಿಂದೆಯೇ ಚಿತ್ರರಂಗ ಪ್ರವೇಶಿಸಿದ ಹಿರಿಯ ನಟಿಯವರು ನೂರಾರು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಸಿನಿಮಾ ಹಾಗೂ ಟಿವಿ ಶೋಗಳಲ್ಲಿ ನಟಿಸಿ ಪ್ರೇಕ್ಷಕರನ್ನು ರಂಜಿಸಿದ್ದಾರೆ. ಆದರೆ ಅವರ ವೃತ್ತಿ ಜೀವನದ ಆರಂಭದಲ್ಲಿ ನಿರ್ದೇಶಕರಿಂದ ತೊಂದರೆ ಅನುಭವಿಸಬೇಕಾಯಿತು. ಆ ನಟಿ ಬೇರೆ ಯಾರೂ ಅಲ್ಲ, ಉಪಾಸನಾ ಸಿಂಗ್. ಹಿಂದಿ ಸಿನಿಮಾ ವೀಕ್ಷಕರಿಗೆ ಇವರ ಪರಿಚಯವೇ ಬೇಡ.
ಒಂದು ಸಾವಿರ ಒಂಬೈನೂರ ಎಂಬತ್ತೆಂಟರಲ್ಲಿ ಬಿಡುಗಡೆಯಾದ ರಾಜಸ್ಥಾನಿ ಚಲನಚಿತ್ರ ಬಾಯಿ ಚಾಲಿ ಸಸುರೈ ಮೂಲಕ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸಿದರು. ನಂತರ ಹಿಂದಿ ಮತ್ತು ಪಂಜಾಬಿ ಸಿನಿಮಾಗಳಲ್ಲಿ ತೊಡಗಿಸಿಕೊಂಡರು. ನಾಯಕಿಯಾಗಿ ಕೆಲವು ಸಿನಿಮಾಗಳನ್ನು ಮಾಡಿದರೂ ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿ ಒಳ್ಳೆಯ ಹೆಸರು ಗಳಿಸಿದ್ದರು. ಒಂದು ಸಾವಿರ ಒಂಬೈನೂರ ತೊಂಬತ್ತೇಳರಲ್ಲಿ ಬಿಡುಗಡೆಯಾದ ಜುದಾಯಿ ಚಿತ್ರದೊಂದಿಗೆ ಉಪಾಸನಾ ಅವರ ಕ್ರೇಜ್ ತುಂಬಾ ಹೆಚ್ಚಾಯಿತು. ಇತ್ತೀಚೆಗೆ ಸಂದರ್ಶನವೊಂದರಲ್ಲಿ ಉಪಾಸನಾ ಸಿಂಗ್ ತಮ್ಮ ವೃತ್ತಿಜೀವನದ ಆರಂಭಿಕ ದಿನಗಳ ಬಗ್ಗೆ ಆಸಕ್ತಿದಾಯಕ ಕಾಮೆಂಟ್ಗಳನ್ನು ಮಾಡಿದ್ದಾರೆ. ಸೌತ್ ಇಂಡಸ್ಟ್ರಿಯಲ್ಲಿ ತಮಗಾದ ಕಹಿ ಅನುಭವದ ಬಗ್ಗೆ ಹಂಚಿಕೊಂಡಿದ್ದಾರೆ. ದಕ್ಷಿಣ ಭಾರತ ಸಿನಿರಂಗದ ನಿರ್ದೇಶಕರೊಬ್ಬರು ಅನಿಲ್ ಕಪೂರ್ ಎದುರು ನಟಿಸುವುದಾಗಿ ಹೇಳಿದ್ದರು. ನಾನು ನಟಿಸಲು ಒಪ್ಪಿಕೊಂಡೆ. ಆದರೆ ರಾತ್ರಿ ಹೋಟೆಲ್ ಬರುವಂತೆ ನನಗೆ ಕಾರು ಕಳುಹಿಸಿದ್ದರು. ಆಗ ನನಗೆ ಕೇವಲ ಹದಿನೇಳು ವರ್ಷ ವಯಸ್ಸಾಗಿತ್ತು. ಏನು ಹೇಳಬೇಕೆಂದು ಅರ್ಥವಾಗದೆ ಮರುದಿನ ಬರುತ್ತೇನೆ ಎಂದು ಹೇಳಿದೆ ಎಂದು ಉಪಾಸನಾ ಕಹಿ ಕ್ಷಣಗಳನ್ನು ಮೆಲುಕು ಹಾಕಿದರು. ನಿರ್ದೇಶಕರ ನಡೆಯಿಂದ ಘಾಸಿಗೊಳಗಾದ ಉಪಾಸನಾ ಏಳು ದಿನಗಳ ಕಾಲ ಮನೆಯಿಂದ ಹೊರಗೆ ಬಂದಿರಲಿಲ್ಲವಂತೆ. ಅಳುತ್ತಲೇ ಇದ್ದೆ ಎಂದು ಉಪಾಸನಾ ತಿಳಿಸಿದ್ದಾರೆ. ಅಂಗುಮಾಲಿ ಡೈರೀಸ್ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ ನಟಿ ಅನ್ನಾ ರಾಜನ್ ಇತ್ತೀಚೆಗೆ ಆವೇಶಂ ಚಿತ್ರದ ಹಾಡೊಂದಕ್ಕೆ ಹೆಜ್ಜೆ ಹಾಕಿ ಸದ್ದು ಮಾಡಿದ್ದರು. ಸೋಷಿಯಲ್ ಮೀಡಿಯಾದಲ್ಲಿ ನಟಿ ಈ ವಿಡಿಯೋವನ್ನು ಹಂಚಿಕೊಂಡಿದ್ದರು. ವಿಡಿಯೋ ಹಂಚಿಕೊಂಡ ನಟಿ, ನನ್ನ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವ ಎಲ್ಲ ಜನರಿಗೆ ನಿಮ್ಮ ಕಾಳಜಿ ಮತ್ತು ವಿಶೇಷ ಪ್ರೀತಿಗೆ ಧನ್ಯವಾದ ಎಂದು ಹೇಳಿದ್ದ ಅನ್ನ, ಧಗಧಗಿಸುವ ಬಿಸಿಲಿನ ಕಾರಣಕ್ಕೆ ಮನ ಬಿಚ್ಚಿ ಕುಣಿಯಲು ಸಾಧ್ಯವಾಗಿಲ್ಲ, ಎಲ್ಲಕ್ಕಿಂತ ಹೆಚ್ಚಾಗಿ ನನಗೆ ಡ್ಯಾನ್ಸ್ ಅಂದರೆ ಅಷ್ಟಕ್ಕಷ್ಟೇ ಎಂದಿದ್ದರು. ಮುಂದಿನ ಬಾರಿ ಇನ್ನೂ ಚೆನ್ನಾಗಿ ತಮ್ಮ ನೃತ್ಯ ಕಲೆಯನ್ನ ಪ್ರದರ್ಶಿಸುವುದಾಗಿಯೂ ಹೇಳಿದ್ದರು. ಅನ್ನ ಅವರನ್ನು ಸಾಕಷ್ಟು ಮಂದಿ ಟ್ರೋಲ್ ಮಾಡಿದ್ದಾರೆ. ಕುಣಿಯೋಕೆ ಬಾರದವರು ನೆಲಡೊಂಕು ಅಂದರಂತೆ, ಹಾಗಾಯಿತು ನಿಮ್ಮ ಕತೆ ಅಂದಿದ್ದಾರೆ. ಇಷ್ಟ್ಯಾಕೆ ದಪ್ಪ ಆಗಿದ್ದೀರಾ ಎಂದು ಪ್ರಶ್ನೆ ಮಾಡಿದ್ದಾರೆ. ದಪ್ಪ ಆಗುವುದು ಮಹಾ ಅಪರಾಧ ಎಂಬಂತೆ ಅನ್ನ ಅವರನ್ನ ಟೀಕಿಸಿದ್ದಾರೆ, ವ್ಯಂಗ್ಯ ಮಾಡಿದ್ದಾರೆ. ಈ ಕಾಮೆಂಟ್ಗಳನ್ನು ನೋಡಿ ಕುಗ್ಗಿ ಹೋಗಿರುವ ನಟಿ, ನನ್ನ ವಿಡಿಯೋ ನಿಮಗೆ ಇಷ್ಟವಾಗದೇ ಇದ್ದರೆ ನೇರವಾಗಿ ಹೇಳಿ, ಅದನ್ನ ಬಿಟ್ಟು ಈ ತರಹ ಕಮೆಂಟ್ ಎಲ್ಲ ಮಾಡಬೇಡಿ ಎಂದಿದ್ದಾರೆ. ಇದರಿಂದ ನನಗೆ ನೋವುಂಟು ಆಗಿದೆ ಅಂದಿದ್ದಾರೆ. ನಾನು ಆಟೋಇಮ್ಯೂನ್ ಥೈರಾಯ್ಡ್ ಕಾಯಿಲೆಯ ವಿರುದ್ಧ ಹೋರಾಡುತ್ತಿದ್ದೇನೆ, ದಯವಿಟ್ಟು ಅರ್ಥ ಮಾಡಿಕೊಳ್ಳಿ ಎಂದು ವಿನಂತಿಸಿಕೊಂಡಿದ್ದಾರೆ. ಕೆಲವೊಮ್ಮೆ ನನ್ನ ದೇಹದಲ್ಲಿ ಊತ ಕಾಣುತ್ತೆ, ಮರುದಿನ ಮತ್ತೆ ಸಹಜ ಸ್ಥಿತಿಗೆ ಮರಳಿರುತ್ತೆ ಎಂದಿರುವ ಅನ್ನ, ನಾನು ಕೀಲು ನೋವು ಮತ್ತು ಇತರ ರೋಗಲಕ್ಷಣಗಳಿಂದ ಬಳಲುತ್ತಿದ್ದೇನೆ. ಆದರೂ ಕಳೆದ ಎರಡು ವರ್ಷಗಳಿಂದ ನನ್ನ ಕೈಲಾದಷ್ಟು ಪ್ರಯತ್ನ ಮಾಡುತ್ತಿದ್ದೇನೆ ಎಂದಿದ್ದಾರೆ. ಈ ಜಗತ್ತಿಗೆ ನಾನು ಕೂಡ ಸೇರಿದವಳಾಗಿರುವುದರಿಂದ ಏನು ಮಾಡದೆ ಮನೆಯಲ್ಲಿ ಸುಮ್ಮನೆ ಕುಳಿತುಕೊಳ್ಳುವುದಿಲ್ಲ. ನಿಮಗೆ ಇಷ್ಟವಿಲ್ಲದಿದ್ದರೆ ನನ್ನ ಬಿಟ್ಟು ಬಿಡಿ, ಆದರೆ ಈ ರೀತಿ ನೋವಾಗುವಂತೆ ಕಮೆಂಟ್ಗಳನ್ನು ಮಾಡಬೇಡಿ ಎಂದು ವಿನಂತಿಸಿಕೊಂಡಿದ್ದಾರೆ.